Good morning friends. ನಾನು ಇಂಗ್ಲೀಷ್ನ ಭಾಷೆಯ ವ್ಯಾಮೋಹದಿಂದ ಹೇಳ್ತಾ ಇಲ್ಲ, ವ್ಯಾಮೋಹದಿಂದ ಹೇಳ್ತಾ ಇಲ್ಲ, ಹೇಳ್ತಾ ಇದ್ದೀನಿ. ನಮಗೆ ಇಂಗ್ಲೀಷ್ ಗೊತ್ತಾಗಿದ್ರೆ ನಮ್ಮ ಜೀವನ ಸುಂದರವಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿನ ಮೊದಲನೇ ವರ್ಡು 8161 ಕೈಂಡ್ ಅಂದರೆ ಸೌಮ್ಯ ಅಥವಾ ಸಭ್ಯ ಅಥವಾ ದಯಾಳು ಅಂತಾಗುತ್ತೆ. ಕೈಂಡ್ ಸ್ಪೆಲ್ಲಿಂಗ್ ಅಂತ ನೋಡಿ, KIND. 8162 give, GIVE, give ಅಂದರೆ ಕೊಡು ಅಥವಾ ದಾನ ಮಾಡುವಂತಾಗುತ್ತೆ. ನಂತರ 8163 ಇಂಪಾರ್ಟ್ ಅಂದರೆ ಕೊಡು ಅಥವಾ ದಾನ ಮಾಡುವಂತಾಗುತ್ತೆ. ಇಂಪಾರ್ಟ್ ಸ್ಪೆಲ್ಲಿಂಗ್ ಅಂತ ನೋಡಿ, IMPORT, impart ಆಗುತ್ತೆ. ನಂತರ 8164 ಕಾನ್ಫರ್ ಅಂದರೆ ಕೂಡ ಕೊಡು ಅಥವಾ ದಾನ ಮಾಡೋಂತಾಗುತ್ತೆ. CONFER spelling ಆಗುತ್ತೆ. ನಂತರ 8165 ಡೊನೇಟ್ ಅಂದರೆ ಕೂಡ ಕೊಡು ಅಥವಾ ದಾನ ಮಾಡೋದಾಗುತ್ತೆ. ಡೊನೇಟ್ ಸ್ಪೆಲ್ಲಿಂಗ್ ಅಂತ ನೋಡಿ, DONATE. ಈ ಹೊತ್ತಿಗೆ ಇದು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದ ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಇರೋದು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you much.